ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Speed Plus Karnataka. ನಾನು ನಿಮ್ಮ ಮಂಜು ಗೌಡ. ಈಗ ಎಲ್ಲಿ ನೋಡಿದ್ರು ಪ್ಯಾನ್ ಇಂಡಿಯಾ ಚಿತ್ರಗಳದೇ ಸದ್ದು. ಈಗ ಪ್ರೆಸೆಂಟು ಎಲೆಕ್ಷನ್, ಲೋಕಸಭಾ ಎಲೆಕ್ಷನ್ ಎರಡು ಸಾವಿರದ ಇಪ್ಪತ್ನಾಲ್ಕು ನಡೀತಾ ಇರೋದ್ರಿಂದ ಯಾವ ಪ್ಯಾನ್ ಇಂಡಿಯಾ ಚಿತ್ರಗಳೆಲ್ಲ, ಯಾವ ಚಿತ್ರಗಳು ಕೂಡ ಥಿಯೇಟರ್ನಲ್ಲಿ ಸದ್ದು ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದೆ. ಜಸ್ಟ್ because of Lok Sabha ಎಲೆಕ್ಷನ್ನ ಫೀವರ್ ಅಷ್ಟರ ಮಟ್ಟಕ್ಕೆ ಜೋರಾಗಿದೆ. ಮತ್ತೊಂದು ಕಡೆ I P ಎಲ್ನ ಹವಾ ಕೂಡ ಅಷ್ಟೇ ಮಟ್ಟಕ್ಕೆ ಜೋರಾಗಿದೆ. ಆದರೆ ಈ ಎರಡೂ ಮುಗಿದ ಮೇಲೆ, ಅಂದರೆ ಲೋಕಸಭಾ ಎಲೆಕ್ಷನ್ ಹಾಗೂ I P L ಮುಗಿದ ಮೇಲೆ ಸಾಕಷ್ಟು ಚಿತ್ರಗಳು ತೆರೆಗೆ ಸಿದ್ಧವಾಗಿದ್ದರೆ ಇನ್ನೊಂದಷ್ಟು ಚಿತ್ರಗಳು ಸೆಟ್ಟೇರೋದಕ್ಕೆ ರೆಡಿಯಾಗಿದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ನಾನು ಆಗಲೇ ಏನು ಹೇಳಿದೆ, ಪ್ಯಾನ್ ಇಂಡಿಯಾ ಚಿತ್ರಗಳ ಜಮಾನ ದೊಡ್ಡದಾಗಿ ನಡೀತಾ ಇದೆ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ನಿರ್ಮಾಣ ಸಂಸ್ಥೆಗಳು ಸಹ ಹುಟ್ಟಿಕೊಂಡಿದೆ. ಆ ನಿರ್ಮಾಣ ಸಂಸ್ಥೆಯಲ್ಲಿ ಚಿತ್ರ ನಿರ್ಮಾಣ ಆಗ್ತಾ ಇದೆ ಅಂತಂದ್ರೆ ಅದು ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ಇರುತ್ತೆ, ಅದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ, ಒಂದು ದೊಡ್ಡ ಸ್ಟಾರ್ ಕಾಸ್ಟ್ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಅದು ನಮ್ಮ ಕನ್ನಡದ ವಿಚಾರಕ್ಕೆ, ಅದು ಸ್ಯಾಂಡಲ್ವುಡ್ನ ವಿಚಾರಕ್ಕೆ ಬಂದ್ರೆ ಎರಡು ಸಂಸ್ಥೆಗಳು ಈಗ ದೊಡ್ಡ ಮಟ್ಟದಲ್ಲಿ ಚಿತ್ರವನ್ನ ನಿರ್ಮಾಣ ಮಾಡುವ ಕೆಲಸಕ್ಕೆ ಕೈ ಹಾಕ್ತಾ ಇದೆ ಅಂತಾನೆ ಹೇಳಬೇಕು. ಈ ಹಿಂದೆ ಪಾರ್ವತಮ್ಮ ರಾಜ್ಕುಮಾರ್ ಅವರ ನಿರ್ಮಾಣ ಸಂಸ್ಥೆ ಆಗಿರ್ಬೋದು, ಅದಾದ ಮೇಲೆ ರವಿಚಂದ್ರನ್ ಅವರ ನಿರ್ಮಾಣ ಸಂಸ್ಥೆ ಆಗಿರ್ಬೋದು, ಈ ಎಲ್ಲ ನಿರ್ಮಾಣ ಸಂಸ್ಥೆಗಳು ದೊಡ್ಡ ದೊಡ್ಡ ಚಿತ್ರಗಳನ್ನ ಮಾಡಿವೆ. ಆದರೆ ಪ್ಯಾನ್ ಇಂಡಿಯಾ ಮಟ್ಟ ಮಟ್ಟದಲ್ಲಿ ನಿರ್ಮಾಣ ಸಂಸ್ಥೆಗಳು ಸದ್ದನ್ನ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಿಲ್ಲ. ಆದರೆ ಹೊಂಬಾಳೆ ಫಿಲಿಮ್ಸ್ ಹಾಗೂ KVN ಸಂಸ್ಥೆ, ಕರ್ನಾಟಕದ ಈ ಎರಡೂ ದೊಡ್ಡ ಸಂಸ್ಥೆಗಳು ಈಗ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಚಿತ್ರವನ್ನ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಕನ್ನಡದಿಂದ ಒಂದು ಹೊಸ ಹೆಜ್ಜೆಗಳನ್ನ ಇಡ್ತಾ ಇದೆ ಅಂತಾನೆ ಹೇಳಬೇಕು. ಹೊಂಬಾಳೆ ಸಂಸ್ಥೆ ಆರಂಭದಲ್ಲಿ ಅಂದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಚಿತ್ರವನ್ನ ನಿರ್ಮಾಣ ಮಾಡುವ ಮೂಲಕ, ಅಂದ್ರೆ ನಿನ್ನಿಂದಲೇ ಚಿತ್ರವನ್ನ ನಿರ್ಮಾಣ ಮಾಡುವ ಮೂಲಕ ಪದಾರ್ಪಣೆ ಮಾಡ್ತಾರೆ. ಅದಾದ ನಂತರ back to back back to back back to back super duper hit ಚಿತ್ರಗಳನ್ನ ಕನ್ನಡದ ಮಟ್ಟಿಗೆ ಕೊಡ್ತಾ ಹೋಗ್ತಾರೆ. ಆದ್ರೆ K G F chapter one ಹಾಗೂ K G F chapter two ಯಾವಾಗ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸದ್ದನ್ನ ಮಾಡೋದಕ್ಕೆ ಸ್ಟಾರ್ಟ್ ಆಯ್ತೋ ಅಲ್ಲಿಂದ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಭಾಷೆಯ ಸ್ಟಾರ್ಗಳನ್ನು ಇಟ್ಕೊಂಡು ಚಿತ್ರ ನಿರ್ಮಾಣ ಮಾಡೋ ಕೆಲಸಕ್ಕೆ ಈಗ ಆಲ್ರೆಡಿ ಕೈ ಹಾಕಿದ್ದಾರೆ. ಈಗ ಆಲ್ರೆಡಿ ತಮಿಳಲ್ಲೂ ನಿರ್ಮಾಣ ಆಗಿದೆ, ತೆಲುಗಿನಲ್ಲೂ ನಿರ್ಮಾಣ ನಿರ್ಮಾಣ ಆಗಿದೆ, ಮಲಯಾಳಂನಲ್ಲೂ ಚಿತ್ರಗಳು ನಿರ್ಮಾಣ ಆಗಿದೆ ಹೊಂಬಾಳೆ ಸಂಸ್ಥೆ ಕಡೆಯಿಂದ. ಈಗ ಇದೇ ಹೆಜ್ಜೆಯನ್ನ, ಇದೇ ಹಾದಿಯನ್ನ KVN ಸಂಸ್ಥೆ ಕೂಡ ಅನುಸರಿಸ್ತಾ ಇದೆ ಅಂತ ಹೇಳಬೇಕು. KVN ಸಂಸ್ಥೆ ಕನ್ನಡದ ಹೆಮ್ಮೆಯ ಸಂಸ್ಥೆ. ಈಗ ಆಲ್ರೆಡಿ ಅವರು ಕೂಡ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸದ್ದನ್ನ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಧ್ರುವ ಸರ್ಜಾ ಅಭಿನಯದ ಕೆಡಿ ಸಿನಿಮಾ ಆಗಿರ್ಬೋದು, ಮುಂಬರುವ ಪ್ರೇಮ್ ಹಾಗೂ darshan ಅವರ ಅಭಿನಯದ ಚಿತ್ರ ಆಗಿ ಇನ್ನೂ ಹೆಸರಿಡದ ಚಿತ್ರ ಆಗಿರ್ಬೋದು, ಈ ಎಲ್ಲ ಚಿತ್ರಗಳು ಕೂಡ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸದ್ದನ್ನ ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ. ಇದೀಗ ಇದಕ್ಕೆ ಮತ್ತೊಂದು ಮುಕುಟ ಅಥವಾ ಮತ್ತೊಂದು ಕಿರೀಟ ಎಂಬಂತೆ ಈ ಸಂಸ್ಥೆಗೆ ತಮಿಳಿನಲ್ಲಿ ಚಿತ್ರ ನಿರ್ಮಾಣಕ್ಕೆ ಮುಂದಾಗಿದೆ ಅಂತ ತಿಳಿದು ಬಂದಿದೆ. ತಮಿಳಿನ ಸೂಪರ್ ಸ್ಟಾರ್ ಆಗಿರುವಂತಹ thalapathy Vijay ಅವರ ಕೊನೆಯ ಚಿತ್ರವನ್ನ KVN ಸಂಸ್ಥೆ ನಿರ್ಮಾಣ ಮಾಡಿದೆ. KVN ಸಂಸ್ಥೆ ಮೂಲಕ ಹೋಗಿ ವಿಜಯ್ ಅವರಿಗೆ ಕತೆ ಹೇಳಿದಂತಹ ನಿರ್ದೇಶಕರ ಕಥೆಯನ್ನ ವಿಜಯ್ ಅವರು ಒಪ್ಪಿಕೊಂಡು ಈ ಚಿತ್ರವನ್ನ, ಅಂದ್ರೆ ತಮ್ಮ ವೃತ್ತಿ ಜೀವನದ ಕೊನೆಯ ಚಿತ್ರ ಅಂತ ಏನು ಹೇಳಲಾಗ್ತಾ ಇದೆ, ಆ ಚಿತ್ರವನ್ನ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಅನ್ನುವ ಸುದ್ದಿ ಕೇಳಿ ಬರ್ತಾ ಇದೆ. ಆ ವೃತ್ತಿ ಜೀವನದ ಕೊನೆಯ ಚಿತ್ರ ಅಂತ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಈಗ ಆಲ್ರೆಡಿ ಅವರು ತಮಿಳಗ ವೇಟ್ರಿ ಕಳಗಂ ಎನ್ನುವ ಪಕ್ಷವನ್ನ ಸ್ಥಾಪನೆ ಮಾಡುವ ಮೂಲಕ ಚಿತ್ರರಂಗವನ್ನ ಬಿಟ್ಟು ರಾಜಕೀಯಕ್ಕೆ ಪದಾರ್ಪಣೆ ಮಾಡೋದಕ್ಕೆ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ರಾಜಕೀಯಕ್ಕೆ ಬಂದ ಮೇಲೆ ಸಿನಿಮಾ ರಂಗದಲ್ಲಿ ಇರುವುದು ಕಷ್ಟ ಹಾಗೂ ರಾಜಕೀಯಕ್ಕೆ ಬಂದ ಮೇಲೆ ಜನರ ಸಮಸ್ಯೆಗಳನ್ನ ಅರಿತು ಅವರಿಗೆ ಪರಿಹಾರ ದೊರಕಿಸುವ ನಿಟ್ಟಿನಲ್ಲಿ ನನ್ನ ಕೆಲಸ ಇರಬೇಕಾಗತ್ತೆ, ನಾನು ಸಿನಿಮಾ ಮಾಡ್ಕೊಂಡು ಕೂತ್ರೆ ಆಗಲ್ಲ ಎನ್ನುವ ಕಾರಣಕ್ಕೆ ವಿಜಯ್ ಅವರು ಚಿತ್ರರಂಗದಿಂದ ದೂರವಾಗಿ ರಾಜಕೀಯ ರಂಗದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಅರವತ್ತೊಂಬತ್ತನೇ ಚಿತ್ರವೇ ಅವರ ಕೊನೆಯ ಚಿತ್ರ ಅಂತ ಹೇಳಲಾಗ್ತಾ ಇದೆ. ಈ ಚಿತ್ರಕ್ಕೆ KVN ಸಂಸ್ಥೆ ಬಂಡವಾಳವನ್ನ ಹೂಡುವ ಮೂಲಕ ಒಂದು ಮೈಲಿಗಲ್ಲನ್ನ ಸ್ಥಾಪಿಸುವ ನಿಟ್ಟಿನಲ್ಲಿ ಹೆಜ್ಜೆಯನ್ನ ಇಡ್ತಾ ಇದೆ ಅಂತಾನೆ ಹೇಳಬೇಕು. ಎನಿವೆ, ಕನ್ನಡದ ನಿರ್ಮಾಣ ಸಂಸ್ಥೆಗಳು ಕನ್ನಡದಲ್ಲಿ ಚಿತ್ರವನ್ನ ನಿರ್ಮಾಣ ಮಾಡುವುದರ ಜೊತೆಗೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಳ್ಳೋದಕ್ಕೆ ಬೇರೆ ಬೇರೆ ಭಾಷೆಯಲ್ಲೂ ಕೂಡ ಬೇರೆ ಬೇರೆ ಸೂಪರ್ ಸ್ಟಾರ್ಗಳನ್ನ ಇಟ್ಕೊಂಡು ಅಲ್ಲೂ ಕೂಡ ಚಿತ್ರ ನಿರ್ಮಾಣ ಮಾಡ್ತಾ ಇರೋದು ನಿಜವಾಗ್ಲೂ ಪ್ರಶಂಸೆಗೆ ಒಳಪಡುವ ವಿಷಯ ಅಂತಾನೆ ಹೇಳಬೇಕು. ಯಾಕಂತಂದ್ರೆ ಕನ್ನಡ ನಾಡಿನ ಹೆಮ್ಮೆ, ಕನ್ನಡ ನಾಡಿನ ಹಿರಿಮೆ, ಕನ್ನಡದ ಒಂದು ನಿರ್ಮಾಣ ಸಂಸ್ಥೆ ಅಂತ ಹೊರಗಡೆಯವ್ರಿಗೂ ಗೊತ್ತಾದ್ರೆ ಅದು ಅದರ ಕಿಕ್ಕೆ ಬೇರೆ ಅಂತಾನೆ ಹೇಳಬೇಕು. ಯಾಕಂತಂದ್ರೆ ದೊಡ್ಡ ದೊಡ್ಡ ಚಿತ್ರಗಳನ್ನ ನಿರ್ಮಾಣ ಮಾಡೋದು, ನೂರಾರು ಕೋಟಿ ಬಂಡವಾಳವನ್ನ ಹಾಕೋದು ಹಿಂದಿ, ತಮಿಳು, ತೆಲುಗಿನಲ್ಲಿ ವಾಡಿಕೆಯಲ್ಲಿತ್ತು. ಕನ್ನಡದ ಮಟ್ಟಕ್ಕೆ ಆ ವಾಡಿಕೆ ಇರಲಿಲ್ಲ. ಅದು ಕೂಡ ಇತ್ತೀಚೆಗೆ ಕೆಲವೊಂದು ನಿರ್ಮಾಣ ಸಂಸ್ಥೆಗಳಿಂದ ಸ್ಟಾರ್ಟ್ ಆಗಿರೋದು ನಿಜವಾಗ್ಲೂ ಪ್ರಶಂಸೆಗೆ ಒಳಪಡಿಸುವಂತಹ ವಿಷಯ. ಏನನ್ಸುತ್ತೆ ನಿಮಗೆ KVN ನಿರ್ಮಾಣ ಸಂಸ್ಥೆಯ ಈ ಹೆಜ್ಜೆಯ ಬಗ್ಗೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Speed Plus Karnataka.